Doctor H L N Rao, ಸಂಸ್ಥಾಪಕ ಅಧ್ಯಕ್ಷ, ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆ. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕು ಭಾರತದ ಪ್ರಥಮ ಕೃತಕ ಉಪಗ್ರಹ ಆರ್ಯಭಟ ಭೂಮಿಯ ಕಕ್ಷೆಗೆ ಸೇರಿದ ದಿನ ನಮ್ಮ ಸಂಸ್ಥೆ ಸ್ಥಾಪಿತವಾಯಿತು. ಆರ್ಯಭಟನ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಸ್ಥಾಪಿಸಿ ಈ ವರ್ಷ ಸುಮಾರು ಅರವತ್ತು ಸಾಧಕರಿಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೇವೆ. ನಮ್ಮ ದೇಶದ ಸಾಧಕರಲ್ಲದೆ ಹೊರದೇಶದಲ್ಲಿ ನೆಲೆಸಿರ್ತಕ್ಕಂಥ ಭಾರತೀಯರು ಕೂಡ ನಾವು ಗೌರವಿಸುತ್ತಾ ಇದ್ದೇವೆ. ಈ ವರ್ಷ ಹೊರದೇಶದಿಂದ ಅಂದರೆ America, England, Abu Dhabi, Qatar, Singapore ಮುಂತಾದ ದೇಶಗಳಿಂದ ಸಾಧಕರು ಇಲ್ಲಿ ಬರುತ್ತಿದ್ದಾರೆ. ಈ ವರ್ಷದ ಪ್ರಶಸ್ತಿ ಪ್ರದಾನ ಸಮಾರಂಭ ನಲವತ್ತೊಂಬತ್ತನೇ ವಾರ್ಷಿಕ ಹಾಗೂ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾನುವಾರದಂದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಜಸ್ಟಿಸ್ ಪ್ರಭಾಕರ ಶಾಸ್ತ್ರಿ ಅವರು ಆಗಮಿಸ್ತಾ ಇದ್ದಾರೆ. ಅತಿಥಿಗಳಾಗಿ ಡಾಕ್ಟರ್ ಮಹೇಶ್ ಜೋಶಿ ಹಾಗೂ ಕನ್ನಡ ಚಲನಚಿತ್ರ ನಿರ್ದೇಶಕರಾದ ಭಾರ್ಗವ್ ಅವರು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಭಾರ್ಗವ್. ನಾನು ನಾಗೇಂದ್ರ, ಈ ಸಮಿತಿಯ ಪದಾಧಿಕಾರಿ. ಈ ಆರ್ಯಭಟ ಸಾಂಸ್ಕೃತಿಕ ಸಂಸ್ಥೆಯ ನಲವತ್ತೊಂಬತ್ತನೇ ವಾರ್ಷಿಕ ಸಮಾರಂಭದ ಪ್ರಯುಕ್ತ ವಿಶೇಷ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಮಂಗಳೂರಿನ ಕಾವಳಕಟ್ಟೆ ತಂಡದವರಿಂದ ಗೊಂಬೆ ಪ್ರದರ್ಶನ, ಯಕ್ಷಗಾನ, ಭರತನಾಟ್ಯ, ಕಥಕ್ ನೃತ್ಯಗಳು, ಮತ್ತು ಚೆಂಡೆ, ಸ್ಯಾಕ್ಸೋಫೋನ್, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ.
ಸ್ಯಾಕ್ಸೋಫೋನ್.
ವೈಭವದಿಂದ ಕಾರ್ಯಕ್ರಮ ಮಾಡಲು ಎಲ್ಲ ಸಜ್ಜಾಗಿ ವ್ಯವಸ್ಥೆ ಮಾಡಿದ್ದೇವೆ. ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜರುಗುವ ಆರ್ಯಭಟ ನೃತ್ಯ ನೃತ್ಯೋತ್ಸವ ಮತ್ತು ಪ್ರಶಸ್ತಿ ಸಮಾರಂಭಕ್ಕೆ ವಿಶೇಷ ಗಣ್ಯರಾಗಿ ಹೈಕೋರ್ಟ್ ಜ ಚೀಫ್ ಜಸ್ಟಿಸ್ ಅವರು ಮತ್ತು ಇನ್ನೂ ಅನೇಕರು ಬರಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕವಾಗಿ ಎಲ್ಲರೂ ಬರಬಹುದು. ಮುಂಚಿತವಾಗಿ ಐದು ಗಂಟೆ ಮುಂಚಿತವಾಗಿ ಬಂದು ಆಸೀನರಾಗಿ.